Hi friends, welcome back my YouTube channel. ಇವತ್ತು ಕರ್ಣ serial ಬಗ್ಗೆ ಒಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಎಸ್, ಕರ್ಣ ಸೀರಿಯಲಲ್ಲಿ ಕರ್ಣ ನಿತ್ಯನ ಮದುವೆ ಆಗ್ತಾನೆ, ನಿಧಿ ಮದುವೆ ಆಗ್ತೆ ಅಂತ ಹೇಳಿ ಎಪಿಸೋಡಲ್ಲೆಲ್ಲ ನೋಡ್ತಾ ಇರ್ತೀರ. ಬಟ್ ಇಲ್ಲೊಂದು ಟ್ವಿಸ್ಟ್ ಇದೆ. ಬೆಳಗ್ಗೆನೇ ನೀವು ಪ್ರೋಮೋ ನೋಡಿದರೆ ಗೊತ್ತಾಗುತ್ತೆ. ಹಾಗೆ ಮದುವೆ ಮಂಟಪಕ್ಕೆ ನಿತ್ಯ ಬಂದಾಗ ಅವ್ರು ಆಲ್ರೆಡಿ ಕುತ್ತಿಗೆಯಲ್ಲಿ ತಾಳಿ ಇರುತ್ತೆ. ಏನಪ್ಪ ಟ್ವಿಸ್ಟ್ ಅಂದರೆ, ಸೊ ಇಲ್ಲಿ ಎಲ್ಲರೂ ಅಜ್ಜಿ ಎಲ್ಲ ಹೇಳಿರ್ತಾರೆ ಕರ್ಣಂಗೆ, ನೀನೇ ಮದುವೆ ಆಗು ಅಂತ ಹೇಳಿ. ನಿಮ್ಮ ಜೀವನನ ಸರಿ ಮಾಡೋಕ್ಕೋಗಿ ಇನ್ನೊಬ್ಬರ ಜೀವನನ ನಾನು ಹಾಳು ಮಾಡೋಕ್ಕೆ ರೆಡಿ ಇಲ್ಲ, ಹಾಗಾಗಿ ನಿಮ್ಮ ತಾಳಿನ ನೀವೇ ಕಟ್ಕೊಳ್ಳಿ. ಸೊ ನೀವು ಲವ್ ಮಾಡ್ತಾ ಇರೋ ಹುಡುಗ ಶ್ರೇಯಸ್ ಎಲ್ಲಿದ್ದಾನೆ, ನಾನು ಹುಡುಕಿ ಕರೋ ತನಕ ಈ ಗುಟ್ಟು ಗುಟ್ಟಾಗೇ ಇರಲಿ ಅಂತ ಹೇಳಿ ನಿತ್ಯನಿಗೂ ಹಾಗೆ ಕರ್ಣನಿಗೂ ಒಂದು ಡಿಸ್ಕಷನ್ ನಡೆಯುತ್ತೆ. ಸೊ ಇದಕ್ಕೊಪ್ಪಿ ನಿತ್ಯ ಮದುವೆ ಆಗ್ತಾಳೆ. ಇಲ್ಲಿ ನಿಧಿಗೆ ಈ ವಿಷಯ ಗೊತ್ತಿರಲ್ಲ. ಅವಳು ಅವ್ನು ಪ್ರಪೋಸ್ ಮಾಡಬೇಕಾಗಿರೋ ಪ್ಲೇಸಿಗೆ ಹೋಗ್ಬಿಟ್ಟು ತುಂಬ ಖುಷಿ ಪಡ್ತಾಳೆ. ನೋಡಿದರೆ ಹಿಂದ್ಗಡೆ ಕರ್ಣ ಇರಲ್ಲ. ಸೊ ಹಾಗಾಗಿ ಸುಮಾರು ಸಲ ಅಲಿಗೇಷನ್ಸ್ ಬಂದಿರುತ್ತೆ, ನಿಧಿ ಮತ್ತು ಕರ್ಣನೇ ಮದುವೆ ಆಗಬೇಕು, ಇಲ್ಲಿ ನಿತ್ಯ ಬರಬಾರ್ದು ಅಂತೇಳಿ. ಸೊ ಎಪಿಸೋಡ್ನ ಈ ಥರ ಮಾಡಿದ್ದಾರೆ. ಆ್ಯಕ್ಚುಲಿ ಪ್ರೋಮೋದಲ್ಲಿ ಜಸ್ಟ್ ತೋರಿಸಿರ್ತಾರೆ ಅಷ್ಟೇ, ನಿತ್ಯನೇ ಮದುವೆ ಆಗಿರ್ತಾನೆ ಕರ್ಣ ಅಂತ ಹೇಳಿ. ಬಟ್ ಟ್ವಿಸ್ಟ್ ಇರೋದು ಇಲ್ಲಿ. ಮತ್ತು ಇಲ್ಲಿ ನಿತ್ಯ ಪ್ರೆಗ್ನೆಂಟ್ ಸಹ ಆಗಿರ್ತಾರೆ. ಸೊ ನಿತ್ಯಂಗೆ ಬಿಲ್ಕುಲ್ ಇಷ್ಟ ಇರಲ್ಲ ಕರ್ಣನ ಮದುವೆ ಆಗಲಿಕ್ಕೆ. ಹಾಗಾಗಿ ಕರ್ಣ ಎಲ್ಲರಿಗೂ ಆ ಟೈಮಲ್ಲಿ ಒಂದು ಬೀಸೋ ದೊಣ್ಣೆಯಿಂದ ತಪ್ಪಿಸಿದ್ರೆ 1000 ವರ್ಷ ಆಯಸ್ಸು ಅಂತ ಹೇಳ್ತಾರಲ್ವ, ಸೊ ಈ ಥರ ಎಲ್ಲರನ್ನೂ ಈ ಥರ ಮಾಡ್ತಾನೆ, ಶ್ರೇಯಸ್ ಸಿಗೋ ತನಕ ಈ ಗುಟ್ಟು ಗುಟ್ಟಾಗೇ ಇರಲಿ ಅಂತ. ಇಲ್ಲಿ ಕರ್ಣನ ಅಪ್ಪ ಆಗಲಿ, ಚಿಕ್ಕಮ್ಮ ಆಗಲಿ, ಅವ್ರ ತಮ್ಮನಿಗಾಗಲಿ ಕರ್ಣನ ಜೀವನ ಹಾಳಾಯಿತು ಅಂತೇಳಿ ತುಂಬ ಖುಷಿ ಪಡ್ತಾರೆ. ಬಟ್ ಇಲ್ಲಿರೋದೇ ಬೇರೆ ಥರ ಟ್ವಿಸ್ಟು. ಈ ಟ್ವಿಸ್ಟು ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲ ಕರ್ಣ ಸೀರಿಯಲ್ನ ಫಾಲೋ ಮಾಡ್ತೀರಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಮುಂಬರುವ ಸಂಚಿಕೆಯಲ್ಲಿ ಏನಾಗುತ್ತೆ ಏನು ಅಂತ ಹೇಳಿ ಬೇಗ ಬೇಗ ಅಪ್ಡೇಟ್ ಕೊಡ್ತಾ ಇರ್ತೀನಿ. Thanks for watching.